ನಿಮ್ಮ ಗಂಡ ಮಸಣದಲ್ಲಿ ಹೋಗಿ ಕುತ್ಕೊಂಡ್ರಲ್ಲ, ಮಸಣ.
ಇಲ್ಲಿ ಸ್ವರ್ಗಲೋಕದಲ್ಲಿ?
ಅದೇ ಸಿಂಹ ಮಸಣ.
ಸಿಂಹಾಸನ.
ಆ ಸಿಂಹಾಸನ.
ಹೇಗೆ ನಮ್ಮ ಹೇಗೆ ನಮ್ಮ ದೇವರು ಹೋದ್ರೆ ಬಿಡುದಿಲ್ಲ, ನಂಗೆ ಗೊತ್ತು. ಬಳಿಕ ಬಳಿಕ
ಹಾಗೆ ಬಳಿಕ ಕುತ್ಕೊಂಡ್ರ. ಮತ್ತೆ ವಿದ್ಯುನ್ಮಾಲಿ ಮಹಾರಾಜರಿಗೆ ಜಯ ಆಗಲಿ, ಜಯವಾಗಲಿ, ಎಲ್ಲರ ಸಹ ಜಯವಾಗಲಿ, ಜಯಘೋಷ, ಎಲ್ಲ ಜಯಘೋಷ.
ಜಯವಾಗಲಿ, ಮತ್ತೆ?
ಮತ್ತೆ ಎಲ್ಲ ಆಫೀಸರ್ಸ್ ನವರು ಬಂದ್ರು.
ಎಲ್ಲಿಂದ ಬಂದದವರು?
ಆಫೀಸರ್ಸ್.
ಅಪ್ಸರೆಯರು.
ಅವರದ್ದು ಮನೋಲಿ ರಂಜನೆ, ಮನೋಲಿ ಮನೋಲಿ ರಂಜನೆ ನಾನು ಕೆಲವೊಂದು ಕಲಿತುಕೊಂಡು ಬಂದದ್ದು.
ಮನೋರಂಜನೆ. ಹೇಗೆ?
ನನ್ನ ಮನೆಯಲ್ಲಿ ಹೆಂಡತಿಗೆ ಹೇಳಿ ಕೊಡ್ಲಿಕ್ಕೆ.
ಎಂತ ಮನೋರಂಜನೆ?
ಹೌದು.
ಇರ್ಲಿ, ಏನು ಕಲಿತಪ್ಪ?
ಸುರುವಿಗೆ ಬಾಯಿ ತಾಳ, ಬಾಯಿಗೆ ಬಂದದ್ದೆಲ್ಲ ತಾಳ.
ಓಹೋ.
ತಟ್ಟು ಅಂಗದಿ ಕುತ್ತಕ ಟೈಯ ಟೈಯ ದಿನ, ತಟ್ಟು ಅಂಗದಿ ಕುತ್ತಕ ಟೈ, ತಟ್ಟು ಅಂಗದಿ ಕುತ್ತಕ ಟೈಯ ಟೈಯ ದಿನ, ತಟ್ಟು ಅಂಗದಿ ಕುತ್ತಕ ಟೈ, ಚಕ್ಕುಲಿ ದಿಂತ ತಾ, ಚಕ್ಕುಲಿ ದಿಂತ ತಾ, ಚಕ್ಕುಲಿ ದಿಂತ ತಾ.
ಯಾರು?
ಅದೇ ಟೈಯ ಟೈಯ.
ನಿನ್ನ ಬಾಯಿ ತಾಳ.
ಬಾಯಿ ತಾಳ. ಬಾಯಿ ತಾಳ ಆದ ಬಳಿಕ ಮತ್ತೊಬ್ಳು ಬಂದು.
ಯಾರು?
ಅವಳು ಸುರುವಿಗೆ ಬಂದವಳು ರಂಬೆ.
ರಂಬೆ.
ಮತ್ತೆ ಮೂರ್ಮಾಸಿ.
ಊರ್ವಶಿ.
ತಿಲೋತ್ತಮೆ.
ತಿಲೋತ್ತಮೆ.
ಮಾಂಜುಗೋಸೆ.
ಮಂಜುಘೋಷಿ.
ಮತ್ತೆ ಅವಳು ಒಬ್ಳು ಇದ್ಲು, ಅವಳು ಗೊತ್ತುಂಟಾ?
ಯಾರು?
ಮೋಜಿಗಾಸ್ತಲೆ.
ಯಾರ ಇವಳು?
ಅದು ಪುಂಜಿಕಸ್ತಲೆ.
ಪುಂಜಿಕಸ್ತಲೆ.
ಅದು ಸ್ವಲ್ಪ ತಪ್ಪಿದ್ದು.
ಇರ್ಲಿ.
ಮತ್ತೆ ಕಡೆಗೆ ಒಂದು ಬಂತು.
ಏನು?
ಆಂಬುಲೆನ್ಸ್.
ಯಾರದು?
ಆಂಬುಲೆನ್ಸ್.
ಇದು ಯಾರು? ಆಲಂಬೂಸೆ.
ಆಲಂಬೂಸೆ. ಅವರದೆಲ್ಲ ಹೆಸರು ನರಕ. ಹಾಗೆ ಹಾಗೆ ಎಲ್ಲ ಸಹ ಬಂದ್ರೆ.
ಅವರ ಹೆಸರು ಒಳ್ಳೇದಿದೆ, ನಿನ್ನ ಬಾಯಿ ನರಕ.
ನೀವು ನನ್ನನ್ನು ಅವರ ದೇವತೆಗಳು.
ಏನಾದ್ರು? ಮತ್ತೆ ದೇವತೆಗಳು.
ಆಯ್ತಾ? ಅದಾದ ಮೇಲೆ ಹೌದು.
ಎಲ್ಲರಿಗೂ ನಮ್ಮ ಕೈ ಕೆಳಗೆಲ್ಲ. ಸಂತೋಷದ ವಿಚಾರ.
ಹೌದು.
ಮತ್ತೇನು?
ಇನ್ನೊಬ್ಬಳು ಫಲಪುಷ್ಪ ಇಟ್ಕೊಂಡು ಇಲ್ಲಿ ಕೈಯಲ್ಲಿ ಇನ್ನೊಂದು ನಾಟ್ಯ.
ಏನು?
ಆ ಕೈ ದಿನ, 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 ಆ ಕೈ ದಿನ. ಈ ತೈ ತತ.
ಅದೇನು?
ಆ ಕೈ ದಿನ ತೈ ತತ.
ಅದೇ ಎಂತ ಕೈಯಲ್ಲಿ ಇಟ್ಕೊಂಡು?
ಅದು ಬಾಯ್ತಾಳ.
ಬಾಯ್ತಾಳ ಕೈಯಲ್ಲಿ ಇಟ್ಕೊಂಡು. ಫಲಪುಷ್ಪ.
ಫಲಪುಷ್ಪ.
ಓ, ನನ್ನ ದೇವರಿಗೆ.
ಬಾರಿ ಚಂದ.
ನನ್ನ ಪತಿ ದೇವರಿಗೆ.
ಹೌದೌದು.
ಒಳ್ಳೇದು. ಮತ್ತೆ?
ಮತ್ತೆ ಈ ಚಿತ್ರಸೇನನ ಒಬ್ಳು ಶಿಷ್ಯ ಇದ್ಲು. ಅವಳದ್ದು ಹೊಸತ್ತು ಪ್ರಯೋಗ.
ಎಂತ?
ಅಮ್ಮನ ಪಾತಯೆ ಅಮ್ಮನ ಟೇಟೇನ ಪಾತಯೆ ಅಮ್ಮನ ಟೇಟೇನ ಪಾತಯೆ ಅಮ್ಮನ ಟೇಟೇನ.
ಒಳ್ಳೆ ಕೆಲಸ ಬಂದಿದ್ದಾನೆ.
ಅದು ಹೆಂಡತಿಗೆ ಹೇಳಿ ಕೊಡ್ಬೇಕಲ್ಲ. ಇನ್ನೊಮ್ಮೆ ಬೇಕಾ?
ಬೇಡ ಬೇಡ, ಸಾಕು. ಇರ್ಲಿ.
ಮತ್ತೆ ಕಡೆಗೆ ಒಂದು ಪದ್ಯ.
ಎಂತಪ್ಪ, ಪುನಃ ಮುಗಿಲಿಲ್ಲ.
ಆ ಸೂರ್ಯ ಮೂಡಿದ ಮೂಡಿದ ಮಲಗಿದ, ಈ ಜನ ಮಲಗಿದ್ದು ಮಾರ್ರೆ. ಮಲಗಿದ ಸೂರ್ಯ ಮೂಡಿದ ಮೂಡಿದ ಸೂರ್ಯ ಮುಳುಗಿದ.
ಎಂತ ಇದು ಮುಳುಗುದು ಮಲಗುದು ಅದೇನು?
ಒಮ್ಮೆ ಮುಳುಗುದು, ಒಮ್ಮೆ ಮಲಗುದು, ಮಲಗುದು, ಏರುದು.
ಅದು ಎಷ್ಟು ಹೊತ್ತು ಸಹ ಹೇಳಲಿಕ್ಕೆ?
ಅದುವೇ.
ಮುಳುಗಿದ.
ಸಾಕು, ನಿಲ್ಲಿಸು. ಈಗ ಎಂತ ನನ್ನನ್ನು ಬರ್ಲಿಕ್ಕೆ ಹೇಳಿದಾರಲ್ಲ ಸ್ವರ್ಗಲೋಕಕ್ಕೆ.
ಹಾಗೆ. ಹಾಗೆಲ್ಲ ಆಯ್ತು. ಹಾಗೆಲ್ಲಾಗಿ ವಿಜೃಂಭಣೆಯಲ್ಲಿ ಜಯಘೋಷ ಆಗ್ತಾ ಇತ್ತು.
ಜಯಘೋಷ, ಓ, ನಮ್ಮ ಓ, ವಿಜಯೋತ್ಸವ.
ವಿಜೃಂಭಣೆಯಲ್ಲಿ ಹೌದೌದು.
ಇರ್ಲಿ.
ಆ ನಮೂನೆ.
ಬರ್ಲಿಕ್ಕೆ ಹೇಳಿದಾರಲ್ಲ ವಿಜಯೋತ್ಸವಕ್ಕೆ.
ಯಾವ್ದು? ವಿಜಯೋತ್ಸವಕ್ಕೆ ನೀವೆಂತಕ್ಕೆ?
ಮತ್ತೆ ನೀನ್ ಬಂದದ್ದು ಯಾಕೆ ಇಲ್ಲಿ?
ನಾನಿಲ್ಲಿ ಬರ್ಲಿಕ್ಕೆ ಹೇಳಿದಲ್ಲ, ನಾನಿಲ್ಲಿ ಬಂದದಲ್ಲ.
ಅದೇ ಅದೇ.
ಹಾಗೆ ಎಲ್ಲ ವಿಜೃಂಭಣೆಯಲ್ಲಿತ್ತು. ವಿಜೃಂಭಣೆ ಇರುವ ಸಮಯ ಅವೊಬ್ಬ ಯಾರು ಗೊತ್ತುಂಟ?
ಯಾರು?
ಅವ ಎಕ್ಸ್ರೇ.
ಎಕ್ಸ್ರೇ? ಅದ್ಯಾರ?
ಆಲಾಡಿ ಮೇಳದಿಂದ ಮೇಲಿಂದ ಬಂದದ್ದು.
ಮೇಲೆಯಿಂದ ಹಾರಾಡಿ ಹಾರಾಡಿ ಬರುವವರು ಯಾರು? ಯಕ್ಷರು. ಯಕ್ಷ.
ಎಕ್ಸ್ರೇ.
ಯಕ್ಷ ಬಂದ. ಅವನಿಗೇನು ಕೆಲಸ ಅಲ್ಲಿ?
ಎಕ್ಸ್ರೇ ಬಂದು ನಿಮ್ಮ ಗಂಡನೆದುರು ಆ ಗಡಂಗ ತಿಟ್ಟಿನಲ್ಲಿ ನಿಂತು.
ಅದು ಹೇಗೆ?
ಅದು ರಡ ರಡ ಠಡಾಂಗಣ ಅವರಿಲ್ವಾ ಅಂತಲ್ಲ.
ನಿಂತ.
ನಿಂತ. ನಿಂತು ಕೇಳಿದಿಷ್ಟೇ. ಏನ ಪ್ರೆಸಿಡೆಂಟ? ಪ್ರೆಸಿಡೆಂಟನ? ಪ್ರೆಸಿಡೆಂಟ?
ಪಾಪ, ಯಾರ ಹತ್ರ ಮಾತಾಡೋದು ನೀನು? ಯಾರ ಹತ್ರ ಮಾತಾಡೋದು?
ನೀನು ಪ್ರೆಸಿಡೆಂಟ್ ಹೇಳು. ಭಾಷೆ ಉಂಟಾ?
ಯಾರ ಹತ್ರ ಮಾತಾಡೋದು ಕೆಟ್ಟವನೇ?
ಮರ್ಯಾದೆ ಉಂಟಾ ನಿಂಗೆ? ಇಲ್ಲಿ ಇಲ್ಲಿ ಕೆಳಗಿಳಿ, ಕೆಳಗಿಳಿ. ನೀನು ಎಲ್ಲಿ ಕೂತ್ಕೊಳ್ಳೋದಿಲ್ಲಿ? ನಿನ್ನ ಅಪ್ಪನ ಮನೆಯ? ಕೆಳಗಿಳಿ, ಕೆಳಗಿಳಿ.
ಮುಗೀತಾ?
ಖಾಲಿ ನೋಡಿದಂತ.
ಮುಗೀತಾ ನಿಂದು?
ಅಲ್ಲ ಅಲ್ಲ, ಇದು ವಿಷಯ ಅರ್ಥ ಆಗ್ಲಿಲ್ಲ ನಿಮಗೆ.
ಎಂತ?
ಅಲ್ಲಿ ಆದ ಪ್ರಕರಣ ನಾನು ಇಲ್ಲಿ ಮಾಡಿ ತೋರಿಸಿ.
ಓ, ನಿಂದು ಭಾವನ ಲಹರಿ.
ಅವ ಭಾವನ ಲಹರಿ.
ಇರ್ಲಿಯಪ್ಪ, ನಿಂದು ಭಾವನ ಲಹರಿ.
ಹಾಗೆ ಅಷ್ಟು ಆಯ್ತಾ? ಅಷ್ಟು ಆದ ನಿಮ್ಮ ಗಂಡನ ಪ್ರತ್ಯುತ್ತರ, ನಿಂಗೆ ಭಾಷೆ ಉಂಟಾ? ಒಮ್ಮೆ ಹೇಳಿದ್ದು ಮರ್ಯಾದಿಲ್ವಾ? ಗಟ್ಟಿ ಗಟ್ಟಿ ನೋಡ್ತೀಯಲ್ಲ, ಮರ್ಯಾದಿಲ್ವಾ ನಿಂಗೆ? ಸಂಕಟವ ನಿಂಗೆ? ಭಾಷೆ ಅಲ್ವಾ? ಇದೆ ಪ್ರತ್ಯುತ್ತರ ಕೊಟ್ಟದ್ದು.
ನೀನ್ ಪ್ರತ್ಯುತ್ತರ ಕೊಟ್ಟಿಯಾ?
ಪ್ರತ್ಯುತ್ತರ.
ಹಾಗೆ.
ಹಾಗೆ ಹಾಗೆ ಎಲ್ಲ ಮಾತುಕತೆ ಮಾತುಕತೆ ಆಯ್ತು. ಮಾತುಕತೆ ಜಗಳಕ್ಕೆ ಬಂದು ನಿಂತು.
ಜಗಳ ಜಗಳವ? ಯಾರ ಜೊತೆ?
ಯುದ್ಧ. ಎಕ್ಸ್ರೇ. ಎಕ್ಸ್ರೇ ಯುದ್ಧಕ್ಕೆ ನಿಂತ. ಎದುರೆದುರು ದಿಟ್ಟಿ ಎಲ್ಲ ಆಯ್ತು. ಒಂದು ಪೆಟ್ಟು ತಟಾಲ ಕೊಟ್ಟ.
ಯಾರಿಗೆ?
ನಿಮ್ಮ ಗಂಡನ ಕಪಾಲಕ್ಕೆ.
ನಿಮ್ಮ ಗಂಡನ ಕಪಾಲಕ್ಕೆ?
ಮತ್ತೆ ಕುಸಲ ಉಂಟು.
ಮತ್ತೆ?
ಒಂದು ಪೆಟ್ಟು ಕೊಟ್ಟದ್ದು ತಡ, ನಿಮ್ಮ ಗಂಡ ಅಲ್ಲೇ ಮಲಗಿದ್ದಲ್ಲ.
ಮಲಗಿದ್ರ?
ಈಗ ಈಗ ಛ, ಎಂತ ಸನ್ಮುಖ ಭಾವ.
ಹೌದಾ?
ಅವರು ಮಲಗಿಕೊಂಡು ಯುದ್ಧ ಮಾಡ್ತಾರಂತ ಎಣಿಸಿದ್ರು.
ಮಲಗಿಕೊಂಡು ಯುದ್ಧ ಮಾಡ್ತಾರೆ?
ಮಲಗಿಕೊಂಡಲ್ಲ.
ಮತ್ತೆ?
ಮತ್ತೆ ಹೋಗಿ ನೋಡ್ತೇನಮ್ಮ. ಹತ್ತಿರ ಹೋಗಿ ನೋಡ್ತೇನೆ. ನಿಮ್ಮ ಗಂಡ ಸತ್ತೇ ಹೋಗಿದ್ದಾರೆ.
ಹರ ಹರ.